ಕ್ಷೀಣಿಸಿದ ಮುಂಗಾರು ಮಳೆ. ಹೌದು, ಮುಂಗಾರು ಪ್ರಾರಂಭವಾದ ಹಿನ್ನೆಲೆ ಇನ್ನೇನು ಕೆಆರ್ಎಸ್ ತುಂಬಿ ಬೆಳೆಗಳಿಗೆ ನೀರು ಸಿಗುತ್ತೆ ಎಂದು ಕಾಯುತ್ತಿದ್ದ ರೈತರಿಗೆ ನಿರಾಸೆಯಾಗಿದೆ. ಈ ಬಾರಿ ಕೂಡ ಮುಂಗಾರು ಮಳೆ ಕೈಕೊಟ್ಟಿದ್ದು ಕೆಆರ್ಎಸ್ ಅಣೆಕಟ್ಟೆ ಭರ್ತಿಯಾಗೋದು ಅನುಮಾನವಾಗಿದೆ. ಇತ್ತ ಕಾವೇರಿ ಕೊಳ್ಳದ ರೈತರಲ್ಲಿ ಮತ್ತೆ ಆತಂಕ ಶುರುವಾಗಿದೆ. ಈ ಬಾರಿಯೂ ಈ ಭಾಗದ ರೈತ ಬೆಳೆ ಬೆಳೆಯಲಾಗದೆ ಪರದಾಡುವಂತಾಗಿದ್ದು ಅತ್ತ ಡ್ಯಾಂ ಕೂಡ ಭರ್ತಿಯಾಗಿಲ್ಲ. ಇತ್ತ ವಿಸಿ ನಾಲೆ ಕಾಮಗಾರಿ ಕೂಡ ಮುಗಿದಿಲ್ಲ. ಇದರಿಂದ ಬಹುತೇಕ ವಿಸಿ ನಾಲಾ ವ್ಯಾಪ್ತಿಯ ರೈತರ ಬೆಳೆಗೆ ನೀರು ಸಿಗೋದು ಅನುಮಾನವಾಗಿದೆ. ಕಳೆದ ಒಂದೂವರೆ ವರ್ಷದಿಂದ ನೀರಿಲ್ಲದೆ ಬೆಳೆ ಬೆಳೆಯಲಾಗಿದೆ. ಸಂಕಷ್ಟದಲ್ಲಿರುವ ಈ ಭಾಗದ ರೈತರು ಈ ಬಾರಿ ಉತ್ತಮ ಮಳೆಯಾಗುವ ನಿರೀಕ್ಷೆಯಲ್ಲಿದ್ದರು. ಆದರೆ ರೈತರಿಗೆ ಮುಂಗಾರು ಮಳೆ ಕೈಕೊಟ್ರೆ ಕೆಆರ್ಎಸ್ ಡ್ಯಾಂ ಭರ್ತಿಯಾಗದೆ ಕೈಕೊಟ್ಟಿದೆ. ಕೆಆರ್ಎಸ್ ಡ್ಯಾಂ ತುಂಬದೇ ಇದ್ರೆ ಈ ಬಾರಿ ಜಿಲ್ಲೆಯ ರೈತರಿಗೆ ತೀವ್ರ ಸಂಕಷ್ಟ ಎದುರಾಗುವುದು ಅನುಮಾನವೇ ಇಲ್ಲ. ಸದ್ಯ ಕೆಆರ್ಎಸ್ ಡ್ಯಾಂನ ಇಂದಿನ ನೀರಿನ ಪ್ರಮಾಣ ಎಂಬತ್ತೇಳು ಪಾಯಿಂಟ್ ಆರು ಐದು ಅಡಿ ಇದ್ದು ಒಳಹರಿವು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಕ್ಯೂಸೆಕ್ಸ್ ಇದ್ದರೆ ಹೊರಹರಿವು ಒಂಬೈನೂರ ಎಂಬತ್ನಾಲ್ಕು ಕ್ಯೂಸೆಕ್ಸ್ ಇದೆ.
ಇದು ಮಾಚಳ್ಳಿ ಹತ್ರ ಸೈಡ್ ವಾಲ್ ಕಟ್ತಾ ಇರೋದು ಅಂತ ವಿಚಾರ. ಇಲ್ಲಿ ಸೈಡ್ ವಾಲ್ ಕಟ್ತಾ ಇರೋದು ನೋಡಿ. ಇಲ್ಲಿ ಇಟ್ಯಾಚಿಗಳು ಆಮೇಲೆ ಕೆಲಸಗಾರರು ಇಲ್ಲಿ ಎಷ್ಟು ಜನ ಇದ್ದಾರೆ, ಯಾವ ರೀತಿ ಇಲ್ಲಿ ಇದ್ನ ನಡೀತಾ ಇದೆ ಇಲ್ಲಿ ಕೆಲಸ ನೋಡಿ. ಇವರು ಈ ಟೈಮಲ್ಲಿ ನಮಗೆ ನೀರು ಕೊಡುವ ಸಾಧ್ಯತೆ ಇದೆಯಾ? ಈ ಜಾಗ ಮಾಚಳ್ಳಿ ಗ್ರಾಮ ನೋಡಿ. ಅಲ್ಲಿ ಕಾಣ್ತಾ ಇರೋದು ಮಿಕ್ಸರ್. ಆ ಮಿಕ್ಸರ್ ಯಾವ ರೀತಿ ವರ್ಕ್ ಮಾಡ್ತಾ ಇದೆ, ಇಲ್ಲಿ ಯಾವ ರೀತಿ ಸೈಡ್ ವಾಲ್ ಕಟ್ತಾವ್ರೆ, ಆಮೇಲೆ ಅಲ್ಲಿ ನಿಂತಿರುವಂಥದ್ದು ಏನು ಗಾರಿನ ಇಲ್ಲಿಗೆ ಡಂಪ್ ಮಾಡುವಂಥ ಕೆಲಸ ಅದು ಯಾವ ಮಟ್ಟದಲ್ಲಿ ನಡೀತಾ ಇದೆ, ಎಲ್ಲನೂ ನೀವು ಸಮಂಜಸವಾಗಿ ವಿಚಾರ ತಿಳ್ಕೊಂಡು ಏನು ಈ ಸರ್ಕಾರ ಮತ್ತು ರೈತರಿಗೆ ಅನುಕೂಲ ಆಗೋ ರೀತಿಲಿ ನಡ್ಕೋಬೇಕು ಅಂತ ಈ ಮೂಲಕ ಒತ್ತಾಯವ ನಾವು ಮಾಡ್ತಾ ಇದ್ದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.